Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 1-8-2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ನೀವು ಪವಿತ್ರರಾಗದೆ ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಆದ್ದರಿಂದ ಪರಮಾತ್ಮ ತಂದೆಯ ನೆನಪಿನ ಮೂಲಕ ಆತ್ಮ ಅನ್ನುವ ಬ್ಯಾಟರಿಯನ್ನು ಚಾರ್ಜ್ ಮಾಡಿಕೊಳ್ಳಿ ಮತ್ತು ಸ್ವಾಭಾವಿಕವಾಗಿ ಪವಿತ್ರರಾಗಿ. ಇಂದಿನ ಪ್ರಶ್ನೆಯಾಗಿದೆ, ಪರಮಾತ್ಮ ತಂದೆ ಮಕ್ಕಳಾದ ನಿಮ್ಮನ್ನು ಮನೆಗೆ ಕರೆದುಕೊಂಡು ಹೋಗುವುದಕ್ಕಿಂತ ಮೊದಲು ನಿಮಗೆ ಯಾವೊಂದು ಮಾತಿನ ಶಿಕ್ಷಣವನ್ನು ಕಲಿಸುತ್ತಾರೆ? ಉತ್ತರ: ಮಕ್ಕಳೇ, ಮನೆಗೆ ಹೋಗುವುದಕ್ಕಿಂತ ಮೊದಲು ಬದುಕಿರುವಾಗಲೇ ಸಾಯಬೇಕು. ಆದ್ದರಿಂದ ಪರಮಾತ್ಮ ತಂದೆ ಮೊದಲು ದೇಹದ ಅಭಿಮಾನದಿಂದ ದೂರ ಆಗುವಂತಹ ಅಭ್ಯಾಸವನ್ನು ಮಾಡಿಸುತ್ತಾರೆ. ಅಂದರೆ ಸಾಯುವುದನ್ನು ಕಲಿಸುತ್ತಾರೆ. ಮೇಲೆ ಹೋಗುವುದು ಅಂದರೆ ಸಾಯುವುದು, ವಾಪಸ್ ಮನೆಗೆ ಹೋಗುವುದು ಅಂದರೆ ಸಾಯುವುದು. ವಾಪಸ್ ಮನೆಗೆ ಹೋಗುವ, ಪುನಃ ಮನೆಯಿಂದ ಈ ಜಗತ್ತಿಗೆ ಬರುವಂತಹ ಜ್ಞಾನ ಈಗ ನಿಮಗೆ ಪ್ರಾಪ್ತಿಯಾಗಿದೆ. ಅಂದರೆ ಹೋಗುವುದು ಮತ್ತು ಬರುವುದು ಹೇಗೆ ಅನ್ನುವ ಜ್ಞಾನ ಈಗ ನಿಮಗೆ ಪ್ರಾಪ್ತಿಯಾಗಿದೆ. ನಿಮಗೆ ಗೊತ್ತಿದೆ, ಈ ಶರೀರದ ಮೂಲಕ ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ಆತ್ಮರಾದ ನಾವು ಮೇಲಿನಿಂದ ಈ ಸೃಷ್ಟಿಗೆ ಬಂದಿದ್ದೇವೆ. ನಾವು ನಿಜವಾಗಿಯೂ ಆ ಪರಮಧಾಮದ ನಿವಾಸಿಗಳಾಗಿದ್ದೇವೆ. ಈಗ ಪುನಃ ವಾಪಸ್ ಅದೇ ಮನೆಗೆ ಹೋಗಬೇಕು. Omshanti. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಮಾತಿನಲ್ಲಿ ಯಾವ ಕಷ್ಟವೂ ಇಲ್ಲ. ಆದ್ದರಿಂದ ತಂದೆಯನ್ನು ನೆನಪು ಮಾಡುವ ಮಾತಿನಲ್ಲಿ ನೀವು ಪೆಟ್ಟನ್ನು ತಿನ್ನಬಾರದು. ಈ ನೆನಪಿಗೆ ಸಹಜ ನೆನಪು ಎಂದು ಕರೆಯಲಾಗುತ್ತದೆ. ಮೊಟ್ಟ ಮೊದಲು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಬೇಕು. ಆತ್ಮ ಶರೀರವನ್ನು ಧಾರಣೆ ಮಾಡಿಕೊಂಡು ಪಾತ್ರವನ್ನು ಅಭಿನಯ ಮಾಡುತ್ತದೆ. ಆತ್ಮದಲ್ಲೇ ಸಂಸ್ಕಾರ ಇದೆ. ಆತ್ಮ ಸ್ವತಂತ್ರ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೆನಪು ಮಾಡಿ. ಈ ಜ್ಞಾನ ಈಗ ನಿಮಗೆ ಪ್ರಾಪ್ತಿಯಾಗಿದೆ. ಪುನಃ ಯಾವ ಯುಗದಲ್ಲೂ ಈ ಜ್ಞಾನ ಪ್ರಾಪ್ತಿಯಾಗಲು ಸಾಧ್ಯ ಇಲ್ಲ. ಇಲ್ಲಿ ನೀವು ಶಾಂತಿಯಲ್ಲಿ ಕುಳಿತುಕೊಳ್ಳುತ್ತೀರಾ ಅನ್ನುವುದು ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಇಲ್ಲಿರುವ ಶಾಂತಿಗೆ ಸ್ವಾಭಾವಿಕ ಶಾಂತಿ ಎಂದು ಕರೆಯಲಾಗುತ್ತದೆ. ಆತ್ಮರಾದ ನಾವು ಮೇಲಿನಿಂದ ಈ ಸೃಷ್ಟಿಗೆ ಬಂದಿದ್ದೇವೆ. ಈ ಶರೀರದ ಮೂಲಕ ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ಆತ್ಮರಾದ ನಾವು ಮೇಲಿನಿಂದ ಈ ಸೃಷ್ಟಿಗೆ ಬಂದಿದ್ದೇವೆ. ಆತ್ಮರಾದ ನಾವು ನಿಜವಾಗಿಯೂ ಆ ಪರಮಧಾಮದಲ್ಲಿ ನಿವಾಸವನ್ನು ಮಾಡುವಂತವರಾಗಿದ್ದೇವೆ. ಈ ಎಲ್ಲಾ ಮಾತಿನ ಜ್ಞಾನ ನಮ್ಮ ಬುದ್ಧಿಯಲ್ಲಿ ಇದೆ. ಇನ್ನು ಈ ಜ್ಞಾನ ಮಾರ್ಗದಲ್ಲಿ ಹಠಯೋಗದ ಯಾವ ಮಾತು ಇಲ್ಲ. ಈ ಜ್ಞಾನ ಮಾರ್ಗ ಬಹಳ ಸಹಜ ಆಗಿದೆ. ಈಗ ಆತ್ಮರಾದ ನಾವು ವಾಪಸ್ ಮನೆಗೆ ಹೋಗಬೇಕು. ಆದರೆ ಪವಿತ್ರರಾಗದೆ ಯಾರು ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಪವಿತ್ರರಾಗುವುದಕ್ಕೋಸ್ಕರ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ನಮ್ಮ ಪಾಪನಾಶ ಆಗುತ್ತದೆ. ತಂದೆಯ ನೆನಪಿನ ಮೂಲಕ ಪಾಪನಾಶ ಆಗುತ್ತದೆ.
ಇನ್ನು ಈ ಜ್ಞಾನ ಮಾರ್ಗದಲ್ಲಿ ಯಾವುದೇ ತೊಂದರೆಯ ಮಾತಿಲ್ಲ. ಯಾವಾಗ ನೀವು ವಾಕಿಂಗ್ ಮಾಡಲು ಹೋಗುತ್ತೀರೋ ಆಗಲೂ ಕೂಡ ಒಬ್ಬ ತಂದೆಯ ನೆನಪಿನಲ್ಲೇ ಇರಬೇಕು. ನೀವು ನಡೆದುಕೊಂಡು ಹೋಗುವಾಗ ಒಬ್ಬ ತಂದೆಯನ್ನು ನೆನಪು ಮಾಡುತ್ತಿರಬೇಕು. ಈ ನೆನಪಿನ ಮೂಲಕ ಆತ್ಮ ಪವಿತ್ರ ಆಗಲು ಸಾಧ್ಯ. ಈಗ ತಂದೆಯ ನೆನಪಿನ ಮೂಲಕ ನೀವು ಪವಿತ್ರರಾಗಬಹುದು. ಸತ್ಯುಗ ಪವಿತ್ರ ಜಗತ್ತಾಗಿದೆ. ಸತ್ಯುಗ ಪಾವನ ಜಗತ್ತಾಗಿದೆ. ಪಾವನ ಜಗತ್ತಾದಂತಹ ಸತ್ಯುಗದಲ್ಲಿ ಈ ಜ್ಞಾನದ ಅವಶ್ಯಕತೆ ಇರುವುದಿಲ್ಲ. ಏಕೆಂದರೆ ಸತ್ಯುಗದಲ್ಲಿ ಯಾವುದೇ ಪ್ರಕಾರದ ವಿಕರ್ಮವನ್ನು ಮಾಡುವುದಿಲ್ಲ. ಇಲ್ಲಿ ತಂದೆಯ ನೆನಪಿನ ಮೂಲಕ ನೀವು ವಿಕರ್ಮವನ್ನು ವಿನಾಶ ಮಾಡಿಕೊಳ್ಳಬೇಕು. ಸತ್ಯುಗದಲ್ಲಿ ನೀವು ಸ್ವಾಭಾವಿಕವಾಗಿ ಜೀವನವನ್ನು ನಡೆಸುತ್ತೀರಾ. ಸತ್ಯುಗದಲ್ಲಿ ಸ್ವಾಭಾವಿಕವಾಗಿ ಓಡಾಡುತ್ತೀರಾ. ಹೇಗೆ ಈ ಕಲಿಯುಗದಲ್ಲಿ ನೀವು ಸ್ವಾಭಾವಿಕವಾಗಿ ಜೀವನವನ್ನು ನಡೆಸುತ್ತಿದ್ದೀರಾ ಮತ್ತು ಸ್ವಾಭಾವಿಕವಾಗಿ ಓಡಾಡುತ್ತಿದ್ದೀರಾ, ಅದೇ ರೀತಿ ಸತ್ಯುಗದಲ್ಲೂ ಕೂಡ ಸ್ವಾಭಾವಿಕವಾಗಿ ಓಡಾಡುತ್ತೀರಾ. ನಂತರ ನಿಧಾನ ನಿಧಾನವಾಗಿ ಸ್ವಲ್ಪ ಕೆಳಗಡೆ ಇಳಿಯುತ್ತಾ ಬರುತ್ತೀರಾ. ಸತ್ಯುಗದಲ್ಲಿ ಮೊದಲು ನೀವು ಸ್ವಾಭಾವಿಕವಾಗಿ ಜೀವನವನ್ನು ನಡೆಸುತ್ತೀರಾ, ನಂತರ ನಿಧಾನವಾಗಿ ಸ್ವಲ್ಪ ಕೆಳಗಡೆ ಇಳಿಯುತ್ತಾ ಬರುತ್ತೀರಾ ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ಸತ್ಯುಗದಲ್ಲೂ ಕೂಡ ನಾವು ನೆನಪಿನಲ್ಲಿರುವ ಅಭ್ಯಾಸವನ್ನು ಮಾಡಬೇಕಾಗುತ್ತದೆ ಎಂದು ತಿಳಿದುಕೊಳ್ಳಬೇಡಿ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಅಭ್ಯಾಸವನ್ನು ಈ ಸಮಯದಲ್ಲಿ ನಾವು ಮಾಡಬೇಕು. ಏಕೆಂದರೆ ಈಗ ನಾವು ನಮ್ಮ ಬ್ಯಾಟರಿಯನ್ನು ಚಾರ್ಜ್ ಮಾಡಿಕೊಳ್ಳಬೇಕು. ಈಗ ಆತ್ಮ ಅನ್ನುವ ಬ್ಯಾಟರಿ ಚಾರ್ಜ್ ಆಗುತ್ತದೆ. ನಂತರ ನಿಧಾನ ನಿಧಾನವಾಗಿ ಆತ್ಮ ಅನ್ನುವ ಬ್ಯಾಟರಿ ಡಿಸ್ಚಾರ್ಜ್ ಆಗಲೇಬೇಕು. ಆತ್ಮ ಅನ್ನುವ ಬ್ಯಾಟರಿಯನ್ನು ಹೇಗೆ ಚಾರ್ಜ್ ಮಾಡಿಕೊಳ್ಳುವುದು ಅನ್ನುವ ಜ್ಞಾನ ಕೇವಲ ಸಂಗಮ ಯುಗದಲ್ಲಿ ಒಮ್ಮೆ ಮಾತ್ರ ನಿಮಗೆ ಪ್ರಾಪ್ತಿಯಾಗುತ್ತದೆ. ಸತೋ ಪ್ರಧಾನರಿಂದ ತಮೋ ಪ್ರಧಾನ ಆಗಲು ನಿಮಗೆ ಎಷ್ಟೊಂದು ಸಮಯ ಬೇಕಾಗುತ್ತದೆ. ಸತ್ಯುಗದ ಆದಿಯಿಂದ ಹಿಡಿದು ಆತ್ಮ ಅನ್ನುವ ಬ್ಯಾಟರಿಯಲ್ಲಿರುವಂತಹ ಶಕ್ತಿ ಸ್ವಲ್ಪ ಸ್ವಲ್ಪ ಕಡಿಮೆ ಆಗುತ್ತಾ ಹೋಗುತ್ತದೆ. ಮೂಲವತನದಲ್ಲೂ ಕೂಡ ಆತ್ಮರಾದ ನೀವೇ ನಿವಾಸವನ್ನು ಮಾಡುತ್ತೀರಾ. ಆದರೆ ಮೂಲವತನದಲ್ಲಿ ಶರೀರ ಇರುವುದಿಲ್ಲ. ಅಂದ ಮೇಲೆ ಪರಮಧಾಮದಲ್ಲಿ ಪುನಃ ನೀವು ನಿಧಾನವಾಗಿ ಕೆಳಗಡೆ ಇಳಿಯುತ್ತೀರಾ ಅನ್ನುವ ಮಾತು ಇರುವುದಿಲ್ಲ. ಪರಮಧಾಮದಲ್ಲಿ ಆತ್ಮ ಶಕ್ತಿಯನ್ನು ಕಳೆದುಕೊಂಡು ಕೆಳಗಡೆ ಇಳಿಯುವುದಿಲ್ಲ. ಅಂದರೆ ಆತ್ಮದ ಬ್ಯಾಟರಿಯಲ್ಲಿರುವಂತಹ ಶಕ್ತಿ ಕಡಿಮೆ ಆಗುವಂತಹ ಮಾತು ಪರಮಧಾಮದಲ್ಲಿ ಇರುವುದಿಲ್ಲ. ಮೋಟರನ್ನು ಯಾವಾಗ ಉಪಯೋಗ ಮಾಡುತ್ತಾರೋ ಆಗ ಮೋಟಾರ್ನಲ್ಲಿರುವ ಬ್ಯಾಟರಿಯ ಶಕ್ತಿ ಕಡಿಮೆ ಆಗುತ್ತಾ ಹೋಗುತ್ತದೆ. ಮೋಟಾರ್ ಸುಮ್ಮನೆ ನಿಂತಿತ್ತು ಅಂದರೆ ಬ್ಯಾಟರಿಯ ಶಕ್ತಿ ಕಡಿಮೆ ಆಗಲು ಸಾಧ್ಯ ಇಲ್ಲ. ಮೋಟಾರನ್ನು ಯಾವಾಗ ಉಪಯೋಗ ಮಾಡುತ್ತಾರೋ ಆಗ ಬ್ಯಾಟರಿ ಕೆಲಸವನ್ನು ಮಾಡುತ್ತದೆ. ಮೋಟಾರನ್ನು ಉಪಯೋಗ ಮಾಡದೇ ಇದ್ದರೆ ಬ್ಯಾಟರಿ ಕೆಲಸವನ್ನು ಮಾಡುವುದಿಲ್ಲ. ಬಲೆ ಮೋಟಾರ್ನ ಬ್ಯಾಟರಿಯನ್ನು ಚಾರ್ಜ್ ಮಾಡುತ್ತಾರೆ, ಆದರೆ ನಿಮ್ಮ ಬ್ಯಾಟರಿಯನ್ನು ಒಮ್ಮೆ ಮಾತ್ರ ಈ ಸಮಯದಲ್ಲಿ ಚಾರ್ಜ್ ಮಾಡಲಾಗುತ್ತದೆ. ಆತ್ಮ ಅನ್ನುವಂಥದ್ದು ಬ್ಯಾಟರಿ ಆಗಿದೆ, ಈ ಶರೀರ ಮೋಟಾರ್ ಆಗಿದೆ. ನಾವು ಪರಮಧಾಮದಲ್ಲಿ ಇದ್ದಾಗ ಶರೀರ ಅನ್ನುವ ಮೋಟಾರನ್ನು ಬಳಸುವುದಿಲ್ಲ. ಆದ್ದರಿಂದ ಪರಮಧಾಮದಲ್ಲಿ ಆತ್ಮ ಅನ್ನುವ ಬ್ಯಾಟರಿಯ ಶಕ್ತಿ ಕಡಿಮೆ ಆಗುವುದಿಲ್ಲ. ಬಲೆ ಮೋಟರನ್ನು ಚಾರ್ಜ್ ಮಾಡುತ್ತಾರೆ, ಆದರೆ ಸಂಗಮ ಯುಗದಲ್ಲಿ ಒಮ್ಮೆ ಮಾತ್ರ ಆತ್ಮ ಅನ್ನುವ ಬ್ಯಾಟರಿಯನ್ನು ಚಾರ್ಜ್ ಮಾಡಲಾಗುತ್ತದೆ. ಪುನಃ ನೀವು ಯಾವಾಗ ಈ ಸಾಕಾರ ಜಗತ್ತಿನಲ್ಲಿ ಶರೀರದ ಮೂಲಕ ಕರ್ಮವನ್ನು ಮಾಡುತ್ತೀರೋ ಆಗ ಆತ್ಮದ ಬ್ಯಾಟರಿಯಲ್ಲಿರುವ ಶಕ್ತಿ ಸ್ವಲ್ಪ ಕಡಿಮೆ ಆಗುತ್ತಾ ಹೋಗುತ್ತದೆ. ಅಂದ ಮೇಲೆ ಮೊಟ್ಟ ಮೊದಲು ಎಲ್ಲರಿಗೂ ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ನಮ್ಮೆಲ್ಲರಿಗೂ ತಂದೆಯಾಗಿದ್ದಾರೆ. ಆ ಪರಮಾತ್ಮ ತಂದೆಯನ್ನು ಸರ್ವ ಆತ್ಮರೂ ನೆನಪು ಮಾಡುತ್ತಾರೆ ಅನ್ನುವ ಮಾತನ್ನು ತಿಳಿಸಬೇಕು. ಹೇ ಭಗವಂತ ಎಂದು ಕರೆಯುತ್ತಾರೆ. ಆ ಪರಮಾತ್ಮ ತಂದೆ ನಮ್ಮೆಲ್ಲರಿಗೂ ತಂದೆಯಾಗಿದ್ದಾರೆ. ನಾವು ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೇವೆ. ಇಲ್ಲಿ ಮಕ್ಕಳಿಗೆ ಜ್ಞಾನವನ್ನು ತಿಳಿಸಲಾಗುತ್ತದೆ. ಆತ್ಮದ ಬ್ಯಾಟರಿಯನ್ನು ಹೇಗೆ ಚಾರ್ಜ್ ಮಾಡಿಕೊಳ್ಳಬೇಕು ಅನ್ನುವ ಜ್ಞಾನವನ್ನು ಪರಮಾತ್ಮ ತಂದೆ ಇಲ್ಲಿ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ನೀವು ಸತೋ ಪ್ರಧಾನ ಆಗಿಬಿಡುತ್ತೀರಾ. ಯಾವುದಾದರೂ ಜ್ಞಾನದ ಮಾತು ನಿಮಗೆ ಅರ್ಥ ಆಗದೇ ಇದ್ದರೆ ನೀವು ಪರಮಾತ್ಮ ತಂದೆಯನ್ನು ಕೇಳಬಹುದು. ಹಾಗೆ ನೋಡಿದರೆ ಈ ಜ್ಞಾನ ಮಾರ್ಗ ಬಹಳ ಸಹಜ ಮಾರ್ಗ ಆಗಿದೆ. 5000 ವರ್ಷದ ನಂತರ ನಮ್ಮ ಆತ್ಮ ಅನ್ನುವ ಬ್ಯಾಟರಿ ಡಿಸ್ಚಾರ್ಜ್ ಆಗುತ್ತದೆ. ಪರಮಾತ್ಮ ತಂದೆ ಬಂದು ಎಲ್ಲರ ಆತ್ಮ ಅನ್ನುವ ಬ್ಯಾಟರಿಯನ್ನು ಚಾರ್ಜ್ ಮಾಡುತ್ತಾರೆ. ವಿನಾಶದ ಸಮಯದಲ್ಲಿ ಎಲ್ಲರೂ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ತಿಳಿದುಕೊಳ್ಳಿ, ಇದ್ದಕ್ಕಿದ್ದಂತೆ ಪ್ರವಾಹ ಬರುತ್ತದೆ. ಪ್ರವಾಹ ಬಂದಾಗ ಯಾರೆಲ್ಲ ಭಕ್ತರಾಗಿದ್ದಾರೋ ಅವರು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ಆದರೆ ಪ್ರವಾಹ ಬಂದ ಸಮಯದಲ್ಲಿ ಭಕ್ತರಿಗೂ ಕೂಡ ಭಗವಂತ ತಂದೆಯ ನೆನಪು ಬರಲು ಸಾಧ್ಯ ಇಲ್ಲ. ಪ್ರವಾಹ ಬಂದಾಗ ಭಕ್ತರಿಗೂ ಕೂಡ ತಮ್ಮ ಮಿತ್ರ ಸಂಬಂಧಿಗಳ ನೆನಪು ಬರುತ್ತದೆ. ಪ್ರವಾಹ ಬಂದಾಗ ಭಕ್ತರಿಗೂ ಕೂಡ ಧನ ಸಂಪತ್ತಿನ ನೆನಪು ಬರುತ್ತದೆ. ಬಲೆ ಹೇ ಭಗವಂತ ಎಂದು ಕರೆಯುತ್ತಾರೆ, ಆದರೆ ಬಾಯಿ ಮಾತಿಗೆ ಹೇ ಪರಮಾತ್ಮ ಎಂದು ಕರೆಯುತ್ತಾರೆ. ಪರಮಾತ್ಮ ತಂದೆ ನಮ್ಮೆಲ್ಲರಿಗೂ ತಂದೆಯಾಗಿದ್ದಾರೆ. ನಾವೆಲ್ಲರೂ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೇವೆ ಅನ್ನುವ ಮಾತು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಜಗತ್ತಿನ ಜನರಿಗೆ ಪರಮಾತ್ಮ ತಂದೆ ಸರ್ವವ್ಯಾಪಿಯಾಗಿದ್ದಾರೆ ಅನ್ನುವ ಉಲ್ಟಾ ಜ್ಞಾನ ಪ್ರಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆ ಬಂದು ಸರಿಯಾದ ಜ್ಞಾನವನ್ನು ನೀಡುತ್ತಾರೆ. ಭಕ್ತಿ ಮಾರ್ಗದ ಡಿಪಾರ್ಟ್ಮೆಂಟೇ ಬೇರೆಯಾಗಿದೆ. ಭಕ್ತಿ ಮಾರ್ಗದಲ್ಲಿ ಪೆಟ್ಟನ್ನು ತಿನ್ನಬೇಕಾಗುತ್ತದೆ. ಬ್ರಹ್ಮನ ರಾತ್ರಿ ಅಂದರೆ ಅದು ಬ್ರಾಹ್ಮಣರಿಗೂ ಕೂಡ ರಾತ್ರಿಯಾಗಿದೆ. ಬ್ರಹ್ಮನ ಹಗಲು ಅಂದರೆ ಅದು ಬ್ರಾಹ್ಮಣರಿಗೂ ಕೂಡ ಹಗಲಿನ ಸಮಯ ಆಗಿದೆ. ಎಂದೂ ಕೂಡ ಶೂದ್ರರ ಹಗಲು ಶೂದ್ರರ ರಾತ್ರಿ ಎಂದು ಕರೆಯುವುದಿಲ್ಲ. ಈ ಎಲ್ಲಾ ಜ್ಞಾನದ ರಹಸ್ಯವನ್ನು ಪರಮಾತ್ಮ ತಂದೆ ಕುಳಿತು ತಿಳಿಸುತ್ತಾರೆ. ಇದು ಬೇಹದ್ದಿನ ರಾತ್ರಿ ಮತ್ತು ಬೇಹದ್ದಿನ ಹಗಲಿನ ಸಮಯ ಆಗಿದೆ. ನೀವೀಗ ಹಗಲಿಗೆ ಹೋಗುತ್ತೀರಾ ಅಂದರೆ ರಾತ್ರಿಯ ಸಮಯ ಪೂರ್ಣ ಆಗುತ್ತದೆ. ಈ ಶಬ್ದಗಳು ಶಾಸ್ತ್ರದಲ್ಲಿ ಇದೆ. ಬ್ರಹ್ಮನ ಹಗಲು ಮತ್ತು ಬ್ರಹ್ಮನ ರಾತ್ರಿ ಅನ್ನುವ ಮಾತು ಶಾಸ್ತ್ರದಲ್ಲಿ ಇದೆ.
ಬ್ರಹ್ಮನ ಹಗಲು ಬ್ರಹ್ಮನ ರಾತ್ರಿ ಎಂದು ಹೇಳುತ್ತಾರೆ. ಆದರೆ ಬ್ರಹ್ಮನ ಹಗಲು ಅಂದರೆ ಏನು, ಬ್ರಹ್ಮನ ರಾತ್ರಿ ಅಂದರೆ ಏನು ಅನ್ನುವುದು ಜನರಿಗೆ ಗೊತ್ತಿಲ್ಲ. ನಿಮ್ಮ ಬುದ್ಧಿ ಈಗ ಬೇಹದ್ದಿನ ಕಡೆ ಹೋಗಿದೆ. ಹಾಗೆ ನೋಡಿದರೆ ದೇವತೆಗಳಿಗೂ ಕೂಡ ಈ ಶಬ್ದವನ್ನು ಬಳಸಬಹುದು. ವಿಷ್ಣುವಿನ ಹಗಲು ವಿಷ್ಣುವಿನ ರಾತ್ರಿ ಎಂದು ಹೇಳಬಹುದು. ಏಕೆಂದರೆ ವಿಷ್ಣುವಿಗೂ ಮತ್ತು ಬ್ರಹ್ಮನಿಗೂ ಇರುವಂತಹ ಸಂಬಂಧದ ಬಗ್ಗೆ ಇಲ್ಲಿ ತಿಳಿಸಲಾಗುತ್ತದೆ. ತ್ರಿಮೂರ್ತಿಗಳ ಕರ್ತವ್ಯ ಏನಾಗಿದೆ ಅನ್ನುವುದನ್ನು ಬೇರೆ ಯಾರೂ ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಜಗತ್ತಿನ ಜನ ಭಗವಂತ ತಂದೆ ಆಮೆಯಲ್ಲಿ ಇದ್ದಾರೆ, ಮೀನಿನಲ್ಲಿ ಇದ್ದಾರೆ ಅಂದರೆ ಪರಮಾತ್ಮ ಕೂರ್ಮಾವತಾರದಲ್ಲಿ ಬರುತ್ತಾರೆ, ಮತ್ಸ್ಯಾವತಾರದಲ್ಲಿ ಬರುತ್ತಾರೆ ಎಂದು ಹೇಳುತ್ತಾರೆ. ಅಥವಾ ಜನನ ಮರಣದ ಚಕ್ರದಲ್ಲಿ ಪರಮಾತ್ಮ ತಂದೆಯನ್ನು ಕರೆದುಕೊಂಡು ಹೋಗಿದ್ದಾರೆ. ರಾಧಾಕೃಷ್ಣ ಮುಂತಾದವರು ಮನುಷ್ಯರಾಗಿದ್ದಾರೆ, ಆದರೆ ಅವರು ದೈವಿ ಗುಣವುಳ್ಳಂತಹ ಮನುಷ್ಯರಾಗಿದ್ದಾರೆ. ಈಗ ನೀವು ಕೂಡ ಇದೇ ರೀತಿ ದೈವಿ ಗುಣವುಳ್ಳಂತಹ ಮನುಷ್ಯರಾಗಬೇಕು. ಆಗ ನೀವು ಮುಂದಿನ ಜನ್ಮದಲ್ಲಿ ದೇವತೆಗಳಾಗುತ್ತೀರಾ. 84 ಜನ್ಮದ ಲೆಕ್ಕಾಚಾರ ಏನಿತ್ತು ಆ ಲೆಕ್ಕಾಚಾರ ಈಗ ಪೂರ್ಣ ಆಗಿದೆ. ಪುನಃ ಈಗ ಹೊಸದಾಗಿ ನಾಟಕ ಚಕ್ರ ಪುನರಾವರ್ತನೆ ಆಗುತ್ತದೆ ಅನ್ನುವ ಶಿಕ್ಷಣ ಈಗ ಇಲ್ಲಿ ನಿಮಗೆ ಪ್ರಾಪ್ತಿಯಾಗುತ್ತಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಸ್ವಯಂವನ್ನು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳಿ. ನಾವೆಲ್ಲರೂ ಪಾತ್ರಧಾರಿಗಳಾಗಿದ್ದೇವೆ ಎಂದು ಜಗತ್ತಿನ ಜನ ಹೇಳುತ್ತಾರೆ. ಆದರೆ ಆತ್ಮರಾದ ನಾವು ಮೇಲಿನಿಂದ ಹೇಗೆ ಬರುತ್ತೇವೆ ಅನ್ನುವುದು ಜನರಿಗೆ ಗೊತ್ತಿಲ್ಲ. ಸ್ವಯಂವನ್ನು ದೇಹಧಾರಿ ಎಂದು ತಿಳಿದುಕೊಂಡಿದ್ದಾರೆ. ಆತ್ಮ ಮೇಲಿನಿಂದ ಈ ಸೃಷ್ಟಿಗೆ ಹೇಗೆ ಬರುತ್ತದೆ, ಪುನಃ ಆತ್ಮ ಯಾವಾಗ ವಾಪಸ್ ಮನೆಗೆ ಹೋಗುತ್ತದೆ? ಆತ್ಮ ಮೇಲೆ ಹೋಗುವುದು ಅಂದರೆ ಸಾಯುವುದು, ಆತ್ಮ ಪರಮಧಾಮಕ್ಕೆ ಹೋಗುವುದು ಅಂದರೆ ಶರೀರವನ್ನು ತ್ಯಾಗ ಮಾಡುವುದು. ಸಾಯಲು ಯಾರು ಬಯಸುತ್ತಾರೆ? ಯಾರೂ ಸಾಯಲು ಬಯಸುವುದಿಲ್ಲ. ಇಲ್ಲಿ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ನೀವು ಈ ಶರೀರವನ್ನು ಮರೆಯುತ್ತಾ ಹೋಗಬೇಕು. ಬದುಕಿರುವಾಗಲೇ ಸಾಯುವುದನ್ನು ಇಲ್ಲಿ ಪರಮಾತ್ಮ ತಂದೆ ನಿಮಗೆ ಕಲಿಸುತ್ತಾರೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ಕೂಡ ಬದುಕಿರುವಾಗಲೇ ಸಾಯುವುದನ್ನು ಕಲಿಸಲು ಸಾಧ್ಯ ಇಲ್ಲ. ನೀವೀಗ ಇಲ್ಲಿಗೆ ಬಂದಿರುವುದೇ ನಿಮ್ಮ ಮನೆಗೆ ವಾಪಸ್ ಹೋಗುವುದಕ್ಕೋಸ್ಕರ. ಮನೆಗೆ ಹೇಗೆ ಹೋಗಬೇಕು ಅನ್ನುವ ಜ್ಞಾನ ಈಗ ನಿಮಗೆ ಪ್ರಾಪ್ತಿಯಾಗುತ್ತದೆ. ಈ ಮೃತ್ಯುಲೋಕದಲ್ಲಿ ಇದು ನಿಮ್ಮ ಅಂತಿಮ ಜನ್ಮ ಆಗಿದೆ. ಸತ್ಯುಗಕ್ಕೆ ಅಮರಲೋಕ ಎಂದು ಕರೆಯಲಾಗುತ್ತದೆ. ಈಗ ಮಕ್ಕಳ ಬುದ್ಧಿಯಲ್ಲಿ ಇದೆ, ನಾವು ಬೇಗ ಬೇಗ ವಾಪಸ್ ಮನೆಗೆ ಹೋಗಬೇಕು ಎಂದು, ನಾವು ಬೇಗ ವಾಪಸ್ ಪರಮಧಾಮಕ್ಕೆ ಹೋಗಬೇಕು ಅನ್ನುವ ಸಂಕಲ್ಪ ಮಕ್ಕಳ ಬುದ್ಧಿಯಲ್ಲಿ ಇದೆ. ಮೊಟ್ಟ ಮೊದಲು ನಾವು ಮನೆಯಾದಂತಹ ಮುಕ್ತಿಧಾಮಕ್ಕೆ ಹೋಗಬೇಕಾಗುತ್ತದೆ. ಈ ಶರೀರ ಅನ್ನುವಂತಹ ವಸ್ತ್ರವನ್ನು ಇಲ್ಲೇ ತ್ಯಾಗ ಮಾಡಬೇಕು. ನಂತರ ಆತ್ಮ ವಾಪಸ್ ಮನೆಗೆ ಹೋಗುತ್ತದೆ. ಹೇಗೆ ಹದ್ದಿನ ನಾಟಕದಲ್ಲಿ ಪಾತ್ರಧಾರಿಗಳು ಇರುತ್ತಾರೆ, ಆ ಪಾತ್ರಧಾರಿಗಳು ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ಯಾವ ಡ್ರೆಸ್ ಅನ್ನು ಹಾಕಿಕೊಂಡಿರುತ್ತಾರೋ ನಾಟಕ ಮುಗಿದ ತಕ್ಷಣ ಆ ಡ್ರೆಸ್ ಅನ್ನು ಅಲ್ಲೇ ಬಿಟ್ಟು ಸಾಧಾರಣ ಡ್ರೆಸ್ ಅನ್ನು ಧರಿಸಿಕೊಂಡು ವಾಪಸ್ ಮನೆಗೆ ಹೋಗುತ್ತಾರೆ. ಈಗ ನೀವು ಈ ಶರೀರವನ್ನು ತ್ಯಾಗ ಮಾಡಿ ವಾಪಸ್ ಮನೆಗೆ ಹೋಗಬೇಕು. ಈಗ ನೀವು ಕೂಡ ಈ ಶರೀರವನ್ನು ತ್ಯಾಗ ಮಾಡಬೇಕು. ಸತ್ಯುಗದಲ್ಲಿ ಬಹಳ ಕಡಿಮೆ ಜನ ದೇವತೆಗಳಿರುತ್ತಾರೆ. ಈ ಸಮಯದಲ್ಲಿ ಲೆಕ್ಕ ಇಲ್ಲದಷ್ಟು ಜನ ಮನುಷ್ಯರಿದ್ದಾರೆ. ಸತ್ಯುಗದಲ್ಲಿ ಕೇವಲ ಒಂದೇ ಒಂದು ಆದಿ ಸನಾತನ ದೇವಿ ದೇವತಾ ಧರ್ಮ ಇರುತ್ತದೆ. ಈಗ ಎಲ್ಲರೂ ಸ್ವಯಂವನ್ನು ಹಿಂದೂಗಳು ಎಂದು ಹೇಳಿಕೊಳ್ಳುತ್ತಿದ್ದಾರೆ. ತಮ್ಮ ಶ್ರೇಷ್ಠ ಧರ್ಮವನ್ನು ಮರೆತಿದ್ದಾರೆ ಮತ್ತು ತಮ್ಮ ಶ್ರೇಷ್ಠ ಕರ್ಮವನ್ನು ಮರೆತಿದ್ದಾರೆ. ಆದ್ದರಿಂದ ಎಲ್ಲರೂ ದುಃಖಿಗಳಾಗಿದ್ದಾರೆ. ಸತ್ಯುಗದಲ್ಲಿ ನಿಮ್ಮ ಕರ್ಮ ಕೂಡ ಶ್ರೇಷ್ಠ ಆಗಿತ್ತು ಮತ್ತು ನಿಮ್ಮ ಧರ್ಮ ಕೂಡ ಶ್ರೇಷ್ಠ ಆಗಿತ್ತು. ಈ ಕಲಿಯುಗದಲ್ಲಿ ಎಲ್ಲರೂ ಧರ್ಮಭ್ರಷ್ಟರಾಗಿದ್ದಾರೆ. ಅಂದ ಮೇಲೆ ನಾವು ಏಕೆ ಇಷ್ಟೊಂದು ಕೆಳಗಡೆ ಬಿದ್ದಿದ್ದೇವೆ ಅನ್ನುವ ವಿಚಾರ ಬುದ್ಧಿಯಲ್ಲಿ ಬರುತ್ತದೆ ತಾನೆ. ಈಗ ನೀವು ಬೇಹದ್ದಿನ ತಂದೆಯ ಪರಿಚಯವನ್ನು ನೀಡುತ್ತೀರಾ. ಬೇಹದ್ದಿನ ತಂದೆ ಬಂದು ಹೊಸ ಜಗತ್ತಾದ ಸ್ವರ್ಗವನ್ನು ರಚನೆ ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮನ್ಮನಾಭವ ಅಂದರೆ ಮನಪೂರ್ವಕವಾಗಿ ನನ್ನೊಬ್ಬನನ್ನೇ ನೆನಪು ಮಾಡಿ. ಈ ಶಬ್ದ ಭಗವದ್ಗೀತೆಯ ಶಬ್ದ ಆಗಿದೆ. ಮನ್ಮನಾಭವ ಅನ್ನುವ ಶಬ್ದ ಗೀತೆಯ ಶಬ್ದ ಆಗಿದೆ. ಸಹಜ ರಾಜಯೋಗದ ಜ್ಞಾನಕ್ಕೆ ಗೀತೆ ಎಂದು ಹೆಸರನ್ನು ಇಡಲಾಗುತ್ತದೆ. ಈಗ ಇದು ನಿಮ್ಮ ಪಾಠಶಾಲೆಯಾಗಿದೆ. ಇದು ನಿಮ್ಮ ಗೀತಾ ಪಾಠಶಾಲೆಯಾಗಿದೆ. ಮಕ್ಕಳು ಇಲ್ಲಿಗೆ ಬಂದು ಶಿಕ್ಷಣವನ್ನು ಕಲಿಯುತ್ತಾರೆ. ನೀವೆಲ್ಲರೂ ಹೇಳುತ್ತೀರಾ, ಇದು ನಮ್ಮ ಪರಮಾತ್ಮ ತಂದೆಯ ಪಾಠಶಾಲೆ, ಇದು ನಮ್ಮ ಬಾಬಾರವರ ಪಾಠಶಾಲೆ ಎಂದು. ಹೇಗೆ ಲೌಕಿಕ ಜಗತ್ತಿನಲ್ಲಿ ಕೆಲವು ಮಕ್ಕಳು ಪ್ರಿನ್ಸಿಪಲ್ನ ಮಕ್ಕಳಾಗಿರುತ್ತಾರೆ, ಕೆಲವರ ತಂದೆ ಪ್ರಿನ್ಸಿಪಲ್ ಆಗಿರುತ್ತಾರೆ. ಆ ಮಕ್ಕಳು ಹೇಳುತ್ತಾರೆ, ನಾವು ನಮ್ಮ ತಂದೆಯ ಕಾಲೇಜಿನಲ್ಲೇ ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ ಎಂದು. ಕೆಲವು ವಿದ್ಯಾರ್ಥಿಗಳ ತಾಯಿ ಪ್ರಿನ್ಸಿಪಲ್ ಆಗಿರುತ್ತಾರೆ. ಆ ವಿದ್ಯಾರ್ಥಿಗಳು ಹೇಳುತ್ತಾರೆ, ನಮ್ಮ ತಂದೆ ತಾಯಿ ಇಬ್ಬರೂ ಕೂಡ ಪ್ರಿನ್ಸಿಪಲ್ ಆಗಿದ್ದಾರೆ, ಇಬ್ಬರೂ ನಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ ಎಂದು. ಆ ವಿದ್ಯಾರ್ಥಿಗಳು ಹೇಳುತ್ತಾರೆ, ಇದು ನಮ್ಮ ತಂದೆ ತಾಯಿಯ ಕಾಲೇಜ್ ಆಗಿದೆ ಎಂದು. ಅದೇ ರೀತಿ ನೀವು ಹೇಳುತ್ತೀರಾ, ಇದು ನಮ್ಮ ಮಾತ್ಪಿತಾರ ಕಾಲೇಜ್ ಅಂದರೆ ಮಮ್ಮ ಬಾಬಾರವರ ಕಾಲೇಜ್ ಆಗಿದೆ. ಇಲ್ಲಿ ಇಬ್ಬರೂ ನಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಇದು ಆತ್ಮಿಕ ಕಾಲೇಜ್ ಆಗಿದೆ. ಮಮ್ಮ ಬಾಬಾ ಇಬ್ಬರೂ ಸೇರಿ ಈ ಆತ್ಮಿಕ ಕಾಲೇಜನ್ನು ತೆರೆದಿದ್ದಾರೆ, ಅಥವಾ ಮಮ್ಮ ಬಾಬಾ ಇಬ್ಬರೂ ಸೇರಿ ಈ ವಿಶ್ವವಿದ್ಯಾಲಯವನ್ನು ತೆರೆದಿದ್ದಾರೆ. ಇಲ್ಲಿ ಮಮ್ಮ ಬಾಬಾ ಇಬ್ಬರು ನಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಪರಮಾತ್ಮ ತಂದೆ ಮಕ್ಕಳನ್ನು ದತ್ತು ತೆಗೆದುಕೊಂಡಿದ್ದಾರೆ. ಇದು ಬಹಳಷ್ಟು ರಹಸ್ಯದ ಜ್ಞಾನದ ಮಾತಾಗಿದೆ. ಪರಮಾತ್ಮ ತಂದೆ ಇಲ್ಲಿ ನಮಗೆ ಹೊಸ ಮಾತನ್ನು ತಿಳಿಸುತ್ತಿಲ್ಲ. ಕಲ್ಪದ ಮೊದಲೂ ಕೂಡ ಪರಮಾತ್ಮ ತಂದೆ ಇದೇ ಜ್ಞಾನದ ಮಾತನ್ನು ತಿಳಿಸಿದ್ದರು. ಪರಮಾತ್ಮ ತಂದೆಯ ಬಳಿ ಎಷ್ಟು ಜ್ಞಾನ ಇದೆ ಅಂದರೆ ದಿನ ಪ್ರತಿದಿನ ಕಳೆದಂತೆ ಪರಮಾತ್ಮ ತಂದೆ ರಹಸ್ಯವುಳ್ಳಂತಹ ಜ್ಞಾನದ ಮಾತನ್ನು ತಿಳಿಸುತ್ತಾ ಹೋಗುತ್ತಾರೆ. ಆತ್ಮಕ್ಕೆ ಪರಮಾತ್ಮ ತಂದೆ ತಿಳುವಳಿಕೆಯನ್ನು ನೀಡುತ್ತಾರೆ.
ಆತ್ಮದಲ್ಲಿ ಎಷ್ಟು ತಿಳುವಳಿಕೆ ಇದೆ ನೋಡಿ. ಆ ತಿಳುವಳಿಕೆ ಈಗ ನಿಮಗೆ ಹೇಗೆ ಪ್ರಾಪ್ತಿಯಾಗುತ್ತಿದೆ? ಇಷ್ಟು ಸಣ್ಣ ಆತ್ಮದಲ್ಲಿ 84 ಜನ್ಮದ ಪಾತ್ರ ಫಿಕ್ಸ್ ಆಗಿದೆ. ಆ ಪಾತ್ರ ಎಂದೂ ವಿನಾಶ ಆಗುವುದಿಲ್ಲ. ಅವಿನಾಶಿ ಆತ್ಮದ ಪಾತ್ರ ಕೂಡ ಅವಿನಾಶಿಯಾಗಿದೆ. ಆತ್ಮ ಅವಿನಾಶಿಯಾಗಿದೆ ಅಂದ ಮೇಲೆ ಆತ್ಮದ ಪಾತ್ರ ಕೂಡ ಅವಿನಾಶಿಯಾಗಿದೆ. ಆತ್ಮ ಕಿವಿಗಳ ಮೂಲಕ ಎಲ್ಲವನ್ನೂ ಕೇಳಿಸಿಕೊಳ್ಳುತ್ತದೆ. ಶರೀರದ ಮೂಲಕ ಆತ್ಮ ಪಾತ್ರವನ್ನು ಅಭಿನಯ ಮಾಡುತ್ತದೆ. ಶರೀರದಿಂದ ಆತ್ಮ ಭಿನ್ನ ಆಗುತ್ತದೆ. ಶರೀರದಿಂದ ಆತ್ಮ ಭಿನ್ನ ಆದಾಗ ಆತ್ಮ ಯಾರ ಮಾತಿಗೂ ಉತ್ತರವನ್ನು ಕೊಡುವುದಿಲ್ಲ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ ನೀವೀಗ ವಾಪಸ್ ಮನೆಗೆ ಹೋಗಬೇಕು. ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ. ಯಾವಾಗ ಪುರುಷೋತ್ತಮ ಸಂಗಮ ಯುಗ ಬರುತ್ತದೆಯೋ ಆಗ ನೀವು ವಾಪಸ್ ಮನೆಗೆ ಹೋಗಬೇಕಾಗುತ್ತದೆ. ಈ ಜ್ಞಾನ ಮಾರ್ಗದಲ್ಲಿ ಪವಿತ್ರತೆಯೇ ಮುಖ್ಯ ಆಗಿದೆ. ಶಾಂತಿಧಾಮದಲ್ಲಿ ಪವಿತ್ರ ಆತ್ಮರು ಇರುತ್ತಾರೆ. ಶಾಂತಿಧಾಮ ಪವಿತ್ರ ಧಾಮ ಆಗಿದೆ ಮತ್ತು ಸುಖಧಾಮ ಕೂಡ ಪವಿತ್ರ ಧಾಮ ಆಗಿದೆ. ಶಾಂತಿಧಾಮ ಮತ್ತು ಸುಖಧಾಮ ಎರಡೂ ಧಾಮಗಳು ಪವಿತ್ರ ಧಾಮ ಆಗಿದೆ. ಶಾಂತಿಧಾಮದಲ್ಲಿ ಶರೀರ ಇರುವುದಿಲ್ಲ. ಶಾಂತಿಧಾಮದಲ್ಲಿ ಆತ್ಮ ಪವಿತ್ರ ಆಗಿರುತ್ತದೆ. ಶಾಂತಿಧಾಮದಲ್ಲಿ ಎಂದೂ ಆತ್ಮದ ಬ್ಯಾಟರಿ ಡಿಸ್ಚಾರ್ಜ್ ಆಗುವುದಿಲ್ಲ. ಈ ಸಾಕಾರ ಜಗತ್ತಿನಲ್ಲಿ ನಾವು ಶರೀರವನ್ನು ಧಾರಣೆ ಮಾಡಿಕೊಂಡ ನಂತರ ಆತ್ಮ ಅನ್ನುವಂತಹ ಮೋಟರನ್ನು ಬಳಸಲು ಪ್ರಾರಂಭ ಮಾಡುತ್ತೇವೆ. ಮೋಟರ್ ಹಾಗೆ ನಿಂತಿರುತ್ತದೆ. ಮೋಟಾರ್ ಹಾಗೆ ನಿಂತಾಗ ಮೋಟಾರ್ನಲ್ಲಿರುವ ಪೆಟ್ರೋಲ್ ಕಡಿಮೆ ಆಗಲು ಸಾಧ್ಯ ಇಲ್ಲ. ಈಗ ಆತ್ಮ ಅನ್ನುವಂತಹ ಜ್ಯೋತಿಯಲ್ಲಿರುವಂತಹ ಎಣ್ಣೆ ಬಹಳಷ್ಟು ಕಡಿಮೆ ಆಗಿಬಿಟ್ಟಿದೆ. ಆತ್ಮ ಸಂಪೂರ್ಣ ನಂದಿ ಹೋಗುವುದಿಲ್ಲ. ಯಾವಾಗ ಯಾರಾದರೂ ಸಾಯುತ್ತಾರೋ, ಯಾರಾದರೂ ಸತ್ತಾಗ ಅಲ್ಲಿ ದೀಪವನ್ನು ಹಚ್ಚುತ್ತಾರೆ ಮತ್ತು ಆ ದೀಪ ಆರದಂತೆ ಬಹಳಷ್ಟು ಆ ದೀಪವನ್ನು ರಕ್ಷಣೆ ಮಾಡುತ್ತಾರೆ. ಆತ್ಮದ ಜ್ಯೋತಿ ಎಂದೂ ನಂದಿ ಹೋಗಲು ಸಾಧ್ಯ ಇಲ್ಲ, ಏಕೆಂದರೆ ಆತ್ಮ ಅವಿನಾಶಿಯಾಗಿದೆ. ಈ ಎಲ್ಲಾ ಜ್ಞಾನದ ಮಾತನ್ನು ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ. ಪರಮಾತ್ಮ ತಂದೆಗೆ ಗೊತ್ತಿದೆ, ಇಲ್ಲಿ ಮಕ್ಕಳು ಬಹಳಷ್ಟು ಮಧುರ ಮಕ್ಕಳಾಗಿದ್ದಾರೆ. ಎಲ್ಲಾ ಮಕ್ಕಳು ಕಾಮಚಿತೆಯ ಮೇಲೆ ಕುಳಿತು ಭಸ್ಮ ಆಗಿ ಬಿಟ್ಟಿದ್ದಾರೆ. ಪುನಃ ಪರಮಾತ್ಮ ತಂದೆ ಭಸ್ಮ ಆದಂತಹ ಮಕ್ಕಳನ್ನು ಜಾಗೃತ ಮಾಡುತ್ತಾರೆ. ಎಲ್ಲರೂ ಸಂಪೂರ್ಣ ತಮೋ ಪ್ರಧಾನ ಆಗಿದ್ದಾರೆ. ಎಲ್ಲರೂ ತಮೋ ಪ್ರಧಾನ ಶವ ಆಗಿ ಬಿಟ್ಟಿದ್ದಾರೆ. ಪರಮಾತ್ಮ ತಂದೆಯ ಬಗ್ಗೆ ಈಗ ಯಾರಿಗೂ ಗೊತ್ತಿಲ್ಲ. ಮನುಷ್ಯರು ಯಾವ ಕೆಲಸಕ್ಕೂ ಉಪಯೋಗಕ್ಕೆ ಬರದೇ ಇರುವಂತವರಾಗಿ ಬಿಟ್ಟಿದ್ದಾರೆ. ಮನುಷ್ಯರು ಸತ್ತಾಗ ಮನುಷ್ಯರ ಶರೀರದ ಮಣ್ಣು ಕೂಡ ಯಾವ ಕೆಲಸಕ್ಕೂ ಉಪಯೋಗಕ್ಕೆ ಬರುವುದಿಲ್ಲ. ಅಂದರೆ ಮನುಷ್ಯರ ಶರೀರದ ಬೂದಿ ಕೂಡ ಕೆಲಸಕ್ಕೆ ಬರುವುದಿಲ್ಲ. ದೊಡ್ಡ ವ್ಯಕ್ತಿಗಳು ಸತ್ತರೆ ಅವರ ಶರೀರದ ಮಣ್ಣು ಕೆಲಸಕ್ಕೆ ಬರುತ್ತದೆ. ಬಡವರು ಸತ್ತರೆ ಬಡವರ ಶರೀರದ ಮಣ್ಣು ಕೆಲಸಕ್ಕೆ ಬರುವುದಿಲ್ಲ ಎಂದು ತಿಳಿದುಕೊಳ್ಳಬೇಡಿ. ಯಾರ ಶರೀರದ ಮಣ್ಣು ಕೂಡ ಕೆಲಸಕ್ಕೆ ಬರುವುದಿಲ್ಲ. ಶರೀರ ಅನ್ನುವ ಮಣ್ಣು ಮಣ್ಣಿನಲ್ಲಿ ಸೇರಿ ಹೋಗುತ್ತದೆ. ಬಲೆ ಎಷ್ಟು ದೊಡ್ಡ ವ್ಯಕ್ತಿ ಬೇಕಾದರೂ ಆಗಿರಬಹುದು, ಅವರ ಶರೀರದ ಮಣ್ಣು ಮಣ್ಣಿನಲ್ಲಿ ಸೇರಿ ಹೋಗುತ್ತದೆ. ಕೆಲವರನ್ನು ಸುಡುತ್ತಾರೆ, ಕೆಲವರ ಶರೀರವನ್ನು ಮಣ್ಣಿನಲ್ಲಿ ಹೂಳುತ್ತಾರೆ. ಅಂದರೆ ಮಣ್ಣಿನ ಮೂಲಕ ಶರೀರವನ್ನು ಮುಚ್ಚಿ ಬಿಡುತ್ತಾರೆ. ಮಣ್ಣಿನಿಂದ ತಯಾರಾದಂತಹ ಶರೀರ ಆಗ ಮಣ್ಣು ಪಾಲಾಗಿ ಬಿಡುತ್ತದೆ.
ಪಾರಸಿಗಳು ಬಾವಿಯ ಮೇಲೆ ಶವವನ್ನು ಇಡುತ್ತಾರೆ. ಪಕ್ಷಿಗಳು ಬಂದು ಆ ಶರೀರದ ಮಾಂಸವನ್ನು ತಿಂದು ಬಿಡುತ್ತದೆ. ನಂತರ ಅಲ್ಲಿರುವಂತಹ ಮೂಳೆ ಕೆಳಗಡೆ ಬೀಳುತ್ತದೆ. ಆ ಮೂಳೆ ನಂತರ ಕೆಲಸಕ್ಕೆ ಬರುತ್ತದೆ. ಜಗತ್ತಿನಲ್ಲಿ ಅನೇಕ ಜನ ಮನುಷ್ಯರು ಸಾಯುತ್ತಾರೆ. ನೀವೀಗ ಸ್ವ ಇಚ್ಛೆಯಿಂದ ನಿಮ್ಮಷ್ಟಕ್ಕೆ ನೀವೇ ಶರೀರವನ್ನು ತ್ಯಾಗ ಮಾಡಬೇಕು. ನೀವೀಗ ಇಲ್ಲಿಗೆ ಬಂದಿರುವುದೇ ಶರೀರವನ್ನು ತ್ಯಾಗ ಮಾಡಿ ವಾಪಸ್ ಮನೆಗೆ ಹೋಗುವುದಕ್ಕೋಸ್ಕರ, ಅಂದರೆ ಸಾಯುವುದಕ್ಕೋಸ್ಕರ ನೀವೀಗ ಇಲ್ಲಿಗೆ ಬಂದಿದ್ದೀರಾ. ಅಂದ ಮೇಲೆ ನೀವು ಖುಷಿಯಿಂದ ಶರೀರವನ್ನು ತ್ಯಾಗ ಮಾಡಿ ವಾಪಸ್ ಮನೆಗೆ ಹೋಗುತ್ತೀರಾ. ನಾವೀಗ ಮುಕ್ತಿಧಾಮಕ್ಕೆ ಹೋಗುತ್ತೇವೆ ಅನ್ನುವ ಖುಷಿಯಿಂದ ನೀವು ಈ ಶರೀರವನ್ನು ತ್ಯಾಗ ಮಾಡಿ ವಾಪಸ್ ಮನೆಗೆ ಹೋಗುತ್ತೀರಾ. ಯಾರು ಈ ನಾಟಕದಲ್ಲಿ ಎಂತಹ ಪಾತ್ರವನ್ನು ಅಭಿನಯ ಮಾಡಿದ್ದಾರೋ ಅವರು ಅಂತ್ಯದವರೆಗೂ ಅಂತಹ ಪಾತ್ರವನ್ನು ಅಭಿನಯ ಮಾಡುತ್ತಿರುತ್ತಾರೆ. ಪರಮಾತ್ಮ ತಂದೆ ಮಕ್ಕಳ ಮೂಲಕ ಪುರುಷಾರ್ಥವನ್ನು ಮಾಡಿಸುತ್ತಾರೆ. ಪರಮಾತ್ಮ ತಂದೆ ಮಕ್ಕಳ ಮೂಲಕ ಪುರುಷಾರ್ಥವನ್ನು ಮಾಡಿಸುತ್ತಿದ್ದರೂ ಕೂಡ ಮಕ್ಕಳ ಪುರುಷಾರ್ಥವನ್ನು ತಂದೆ ಸಾಕ್ಷಿಯಾಗಿ ನೋಡುತ್ತಾರೆ. ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಈ ಜ್ಞಾನ ಮಾರ್ಗದಲ್ಲಿ ಭಯಪಡುವಂತಹ ಯಾವ ಮಾತು ಇಲ್ಲ. ನಾವೀಗ ಸ್ವರ್ಗಕ್ಕೆ ಹೋಗುವುದಕ್ಕೋಸ್ಕರ ಸ್ವಯಂ ಪುರುಷಾರ್ಥವನ್ನು ಮಾಡಿ ಶರೀರವನ್ನು ತ್ಯಾಗ ಮಾಡುತ್ತೇವೆ. ಸ್ವರ್ಗಕ್ಕೆ ಹೋಗುವುದಕ್ಕೋಸ್ಕರ ಶರೀರವನ್ನು ತ್ಯಾಗ ಮಾಡುವಂತಹ ಪುರುಷಾರ್ಥವನ್ನು ನಾವೀಗ ಸ್ವಯಂ ಮಾಡುತ್ತಿದ್ದೇವೆ. ಅಂದ ಮೇಲೆ ಒಬ್ಬ ತಂದೆಯನ್ನು ನಾವೀಗ ನೆನಪು ಮಾಡಬೇಕು. ಒಬ್ಬ ತಂದೆಯನ್ನು ನೆನಪು ಮಾಡುತ್ತಿದ್ದರೆ ಅಂತಮತಿ ಸೋಗತಿಯಾಗುತ್ತದೆ. ತಂದೆಯ ನೆನಪಿನಲ್ಲಿ ಶರೀರವನ್ನು ತ್ಯಾಗ ಮಾಡಿದರೆ ನಮಗೆ ಶ್ರೇಷ್ಠ ಗತಿ ಪ್ರಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆಯ ನೆನಪಿನಲ್ಲಿ ಶರೀರವನ್ನು ತ್ಯಾಗ ಮಾಡುವ ಮಾತಿನಲ್ಲೇ ಪರಿಶ್ರಮ ಇದೆ. ಪ್ರತಿಯೊಬ್ಬರೂ ಶಿಕ್ಷಣವನ್ನು ಕಲಿಯಲು ಪರಿಶ್ರಮವನ್ನು ಪಡಲೇಬೇಕು. ಪ್ರತಿಯೊಂದು ಶಿಕ್ಷಣದಲ್ಲೂ ಪರಿಶ್ರಮ ಅಂತೂ ಇದ್ದೇ ಇರುತ್ತದೆ. ಭಗವಂತ ತಂದೆ ಬಂದು ನಮಗೆ ಶಿಕ್ಷಣವನ್ನು ಕಲಿಸಬೇಕಾಗುತ್ತದೆ. ಸ್ವಯಂ ಪರಮಾತ್ಮ ತಂದೆ ಬಂದು ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅಂದ ಮೇಲೆ ಈ ಶಿಕ್ಷಣ ಬಹಳ ದೊಡ್ಡ ಶಿಕ್ಷಣ ಆಗಿರಬೇಕು. ಈ ಶಿಕ್ಷಣವನ್ನು ಕಲಿಯುವಂತಹ ಆತ್ಮರಲ್ಲಿ ದೈವಿ ಗುಣ ಕೂಡ ಇರಬೇಕು. ನಾವೀಗ ಈ ರೀತಿ ಲಕ್ಷ್ಮೀ ನಾರಾಯಣ ಆಗಬೇಕು. ಈ ಶಿಕ್ಷಣವನ್ನು ಕಲಿತು ನಾವೀಗ ಲಕ್ಷ್ಮೀ ಅಥವಾ ನಾರಾಯಣ ಆಗಬೇಕು. ಈ ಲಕ್ಷ್ಮೀ ನಾರಾಯಣರು ಸತ್ಯುಗದಲ್ಲಿ ನಿವಾಸವನ್ನು ಮಾಡುತ್ತಿದ್ದರು. ಈಗ ಪುನಃ ನಾವು ಸತ್ಯುಗದ ದೇವತೆಗಳಾಗುವುದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೇವೆ. ಗುರಿ ಉದ್ದೇಶವನ್ನು ಸ್ಮೃತಿಯಲ್ಲಿ ಇಟ್ಟುಕೊಳ್ಳುವುದು ಎಷ್ಟು ಸಹಜ ಆಗಿದೆ. ತ್ರಿಮೂರ್ತಿಯ ಚಿತ್ರದಲ್ಲಿ ಎಲ್ಲಾ ಮಾತು ಸ್ಪಷ್ಟವಾಗಿದೆ. ಬ್ರಹ್ಮ, ವಿಷ್ಣು, ಶಂಕರ ಮುಂತಾದವರ ಚಿತ್ರ ಇರದೇ ಇದ್ದಿದ್ದರೆ ನಾವು ಜ್ಞಾನವನ್ನು ಹೇಗೆ ತಿಳಿಸಲು ಸಾಧ್ಯ ಆಗುತ್ತಿತ್ತು? ತ್ರಿಮೂರ್ತಿಯ ಚಿತ್ರದಲ್ಲಿ ಬ್ರಹ್ಮ, ವಿಷ್ಣು, ಶಂಕರರ ಚಿತ್ರ ಇರದೇ ಇದ್ದಿದ್ದರೆ ಅನ್ಯರಿಗೆ ಜ್ಞಾನವನ್ನು ಹೇಗೆ ತಿಳಿಸಲು ಸಾಧ್ಯ ಆಗುತ್ತಿತ್ತು? ಬ್ರಹ್ಮ ಪುನಃ ವಿಷ್ಣು ಆಗುತ್ತಾರೆ, ವಿಷ್ಣು ಪುನಃ ಬ್ರಹ್ಮ ಆಗುತ್ತಾರೆ. ಬ್ರಹ್ಮನಿಗೆ 8 ಭುಜವನ್ನು ತೋರಿಸುತ್ತಾರೆ.
ಬ್ರಹ್ಮನಿಗೆ 100 ಭುಜವನ್ನು ತೋರಿಸುತ್ತಾರೆ. ಏಕೆಂದರೆ ಬ್ರಹ್ಮ ತಂದೆಗೆ ಎಷ್ಟೊಂದು ಜನ ಮಕ್ಕಳಿದ್ದಾರೆ ಅಂದ ಮೇಲೆ ಇಂತಹ ಚಿತ್ರವನ್ನು ಭಕ್ತಿ ಮಾರ್ಗದಲ್ಲಿ ಅವರು ನಿರ್ಮಾಣ ಮಾಡಿದ್ದಾರೆ. ಬ್ರಹ್ಮ ತಂದೆಯ ಎಲ್ಲಾ ಮಕ್ಕಳು ಬ್ರಹ್ಮ ತಂದೆಯ ಭುಜ ಆಗಿರುವ ಕಾರಣ 100 ಭುಜ ಉಳ್ಳಂತಹ ಬ್ರಹ್ಮನ ಚಿತ್ರವನ್ನು ಜನ ನಿರ್ಮಾಣ ಮಾಡಿದ್ದಾರೆ. ಇನ್ನು ಯಾವ ಮನುಷ್ಯರಿಗೂ ಇಷ್ಟೊಂದು ಭುಜಗಳಿರಲು ಸಾಧ್ಯ ಇಲ್ಲ. ರಾವಣನ 10 ತಲೆಯ ಅರ್ಥ ಏನಾಗಿದೆ? 10 ತಲೆಯ ರಾವಣ ಅಂದರೆ ಅರ್ಥ ಏನಾಗಿದೆ? 10 ತಲೆ ಇರುವಂತಹ ಯಾವ ಮನುಷ್ಯರೂ ಇರಲು ಸಾಧ್ಯ ಇಲ್ಲ. ಈ ಎಲ್ಲಾ ಮಾತಿನ ಬಗ್ಗೆ ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಮನುಷ್ಯರಿಗೆ ಯಾವ ಜ್ಞಾನದ ಮಾತಿನ ಬಗ್ಗೆಯೂ ಸ್ವಲ್ಪ ಕೂಡ ಗೊತ್ತಿಲ್ಲ. ಇದು ಒಂದು ಆಟ ಆಗಿದೆ. ಈ ಆಟದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಈ ಆಟ ಯಾವಾಗ ಪ್ರಾರಂಭ ಆಯಿತು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಈ ನಾಟಕ ಯಾವಾಗ ಪ್ರಾರಂಭ ಆಯಿತು ಎಂದು ಕೇಳಿದರೆ ಪರಂಪರೆಯಿಂದ ನಡೆಯುತ್ತಿದೆ ಎಂದು ಜಗತ್ತಿನ ಜನ ಹೇಳುತ್ತಾರೆ. ಪರಂಪರೆ ಅಂದರೂ ಕೂಡ ಯಾವಾಗಿನಿಂದ ಎಂದು ನೀವು ಅವರನ್ನು ಕೇಳಬೇಕು. ಅಂದ ಮೇಲೆ ಮಧುರಾತಿ ಮಧುರ ಮಕ್ಕಳಿಗೆ ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆ ನಮಗೆ ತಂದೆಯಾಗಿದ್ದಾರೆ, ಶಿಕ್ಷಕ ಆಗಿದ್ದಾರೆ ಮತ್ತು ಗುರು ಆಗಿದ್ದಾರೆ. ಅಂದ ಮೇಲೆ ಮಕ್ಕಳಿಗೆ ಎಷ್ಟೊಂದು ಖುಷಿಯಾಗಬೇಕು. ಸ್ವಯಂ ಪರಮಾತ್ಮ ತಂದೆ ನಮಗೆ ತಂದೆ, ಶಿಕ್ಷಕ, ಗುರು ಆಗಿದ್ದಾರೆ ಅಂದ ಮೇಲೆ ಮಕ್ಕಳಿಗೆ ಎಷ್ಟೊಂದು ಖುಷಿ ಇರಬೇಕು. ಇಲ್ಲಿರುವ ಈ ಜ್ಞಾನದ ಮ್ಯೂಸಿಯಂ ಮುಂತಾದದನ್ನು ಯಾರ ಆದೇಶದಿಂದ ನೀವು ತೆರೆದಿದ್ದೀರಾ? ಇಲ್ಲಿ ತಂದೆ ತಾಯಿ ಮತ್ತು ಮಕ್ಕಳು ಇದ್ದೀರಾ. ಇಲ್ಲಿ ಪರಮಾತ್ಮ ತಂದೆಗೆ ಅನೇಕ ಜನ ಮಕ್ಕಳಿದ್ದಾರೆ. ತಂದೆಯ ಆದೇಶದಂತೆ ನೀವು ಮ್ಯೂಸಿಯಂ ಅನ್ನು ತೆರೆಯುತ್ತೀರಾ. ಜಗತ್ತಿನ ಜನ ನಿಮ್ಮನ್ನು ಕೇಳುತ್ತಾರೆ, ನೀವು ಭಗವಾನ್ ವಾಚೆಂದು ಹೇಳುತ್ತೀರಾ. ಅಂದ ಮೇಲೆ ಈ ಬ್ರಹ್ಮನ ತನುವಿನ ಮೂಲಕ ನಮಗೆ ಭಗವಂತ ತಂದೆಯ ಸಾಕ್ಷಾತ್ಕಾರವನ್ನು ಮಾಡಿಸಿ ಎಂದು ಜನ ನಿಮ್ಮನ್ನು ಕೇಳುತ್ತಾರೆ. ಅರೆ, ನೀವು ಆತ್ಮದ ಸಾಕ್ಷಾತ್ಕಾರವನ್ನು ಮಾಡಿಕೊಂಡಿದ್ದೀರಾ? ಇಷ್ಟು ಸಣ್ಣ ಬಿಂದುವಿನ ಸಾಕ್ಷಾತ್ಕಾರವನ್ನು ಹೇಗೆ ಮಾಡಿಕೊಳ್ಳಲು ಸಾಧ್ಯ? ಆತ್ಮದ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ. ಈಗ ಆತ್ಮದ ಬಗ್ಗೆ ಅರ್ಥ ಮಾಡಿಕೊಳ್ಳಬೇಕು. ಆತ್ಮ ಭ್ರುಕುಟಿಯ ಮಧ್ಯದಲ್ಲಿ ನಿವಾಸವನ್ನು ಮಾಡುತ್ತದೆ. ಸಣ್ಣ ಬಿಂದು ಆದಂತಹ ಆತ್ಮದ ಆಧಾರದಿಂದ ಇಷ್ಟು ದೊಡ್ಡ ಶರೀರ ಕಾರ್ಯವನ್ನು ಮಾಡುತ್ತಿದೆ. ಈಗ ನಿಮ್ಮ ಬಳಿ ಬೆಳಕಿನ ಕಿರೀಟವೂ ಇಲ್ಲ, ರತ್ನದ ಕಿರೀಟವೂ ಇಲ್ಲ. ಎರಡೂ ಕಿರೀಟವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಪುನಃ ನೀವೀಗ ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ಪ್ರತಿ ಕಲ್ಪದಲ್ಲೂ ಪರಮಾತ್ಮ ತಂದೆಯ ಮೂಲಕ ನೀವೇ ಆಸ್ತಿಯನ್ನು ಪಡೆದುಕೊಳ್ಳುತ್ತೀರಾ. ಪರಮಾತ್ಮ ತಂದೆ ಮಕ್ಕಳನ್ನು ಕೇಳುತ್ತಾರೆ, ಮೊದಲು ಎಂದಾದರೂ ನೀವು ನನ್ನ ಜೊತೆಗೆ ಮಿಲನವನ್ನು ಮಾಡಿದ್ದೀರಾ ಎಂದು. ಅಂದ ಮೇಲೆ ನೀವು ಹೇಳುತ್ತೀರಾ, ಹೌದು ಬಾಬಾ, ಪ್ರತಿ ಕಲ್ಪದಲ್ಲೂ ನಾವು ನಿಮ್ಮ ಜೊತೆಗೆ ಮಿಲನವನ್ನು ಮಾಡುತ್ತಾ ಬಂದಿದ್ದೇವೆ ಎಂದು ಹೇಳುತ್ತೀರಾ. ಏಕೆ ಪರಮಾತ್ಮ ತಂದೆಯ ಜೊತೆಗೆ ಕಲ್ಪ ಕಲ್ಪದಲ್ಲೂ ಮಿಲನವನ್ನು ಮಾಡುತ್ತೀರಾ? ಈ ರೀತಿ ಲಕ್ಷ್ಮೀ ನಾರಾಯಣ ಆಗುವುದಕ್ಕೋಸ್ಕರ ಪ್ರತಿ ಕಲ್ಪದಲ್ಲೂ ನಾವು ಪರಮಾತ್ಮ ತಂದೆಯ ಜೊತೆಗೆ ಮಿಲನವನ್ನು ಮಾಡುತ್ತೇವೆ. ಎಲ್ಲರೂ ಒಂದೇ ಮಾತನ್ನೇ ಹೇಳುತ್ತೀರಾ. ಪರಮಾತ್ಮ ತಂದೆ ಹೇಳುತ್ತಾರೆ, ಒಳ್ಳೆಯದು, ನೀವು ಶುಭ ಮಾತನ್ನು ಮಾತನಾಡುತ್ತಿದ್ದೀರಾ. ಅಂದ ಮೇಲೆ ಈಗ ಪುರುಷಾರ್ಥವನ್ನು ಮಾಡಿ. ಎಲ್ಲರೂ ನರನಿಂದ ನಾರಾಯಣ ಆಗಲು ಸಾಧ್ಯ ಇಲ್ಲ, ಪ್ರಜೆಗಳೂ ಕೂಡ ಬೇಕು ತಾನೆ.
ಕಥೆಯನ್ನು ಓದಿ ಹೇಳುತ್ತಾರೆ. ಸತ್ಯನಾರಾಯಣನ ಕಥೆ ಇದೆ ತಾನೆ? ಜಗತ್ತಿನ ಜನ ಸತ್ಯನಾರಾಯಣನ ಕಥೆಯನ್ನು ಓದಿ ಹೇಳುತ್ತಾರೆ, ಆದರೆ ಅವರ ಬುದ್ಧಿಯಲ್ಲಿ ಯಾವ ಜ್ಞಾನದ ಮಾತು ಧಾರಣೆ ಆಗುವುದಿಲ್ಲ. ಈಗ ಇಲ್ಲಿ ಮಕ್ಕಳಿಗೆ ಗೊತ್ತಿದೆ, ಅದು ಶಾಂತಿಧಾಮ ಆಗಿದೆ. ಶಾಂತಿಧಾಮ ನಿರಾಕಾರಿ ಜಗತ್ತಾಗಿದೆ. ಪುನಃ ನಾವು ಶಾಂತಿಧಾಮದಿಂದ ಸುಖಧಾಮಕ್ಕೆ ಬರುತ್ತೇವೆ. ನಮ್ಮನ್ನು ಸುಖಧಾಮಕ್ಕೆ ಕರೆದುಕೊಂಡು ಹೋಗುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ನೀವೀಗ ಯಾರಿಗಾದರೂ ಜ್ಞಾನವನ್ನು ತಿಳಿಸುವಾಗ ಅವರಿಗೆ ಹೇಳಬೇಕು, ಈಗ ನೀವು ವಾಪಸ್ ಮನೆಗೆ ಹೋಗುತ್ತೀರಾ, ಆತ್ಮ ವಾಪಸ್ ಮನೆಗೆ ಹೋಗುತ್ತದೆ. ಅಶರೀರಿಯಾದಂತಹ ಪರಮಾತ್ಮ ತಂದೆ ಮಾತ್ರ ಆತ್ಮರನ್ನು ವಾಪಸ್ ಮನೆಗೆ ಕರೆದುಕೊಂಡು ಹೋಗಲು ಸಾಧ್ಯ. ಈಗ ಪರಮಾತ್ಮ ತಂದೆ ಬಂದಿದ್ದಾರೆ, ಆದರೆ ಯಾರಿಗೂ ಪರಮಾತ್ಮ ತಂದೆಯ ಬಗ್ಗೆ ಗೊತ್ತಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಯಾವ ತನುವಿನಲ್ಲಿ ಬರುತ್ತೇನೋ ಆ ಬ್ರಹ್ಮ ತಂದೆಗೂ ಕೂಡ ಪರಮಾತ್ಮ ತಂದೆಯ ಬಗ್ಗೆ ಗೊತ್ತಿರಲಿಲ್ಲ. ಪರಮಾತ್ಮ ತಂದೆಗೂ ರಥ ಅಂತೂ ಬೇಕು ತಾನೆ. ಪ್ರತಿಯೊಂದು ರಥದಲ್ಲೂ ಆತ್ಮ ಪ್ರವೇಶವನ್ನು ಮಾಡುತ್ತದೆ. ಅಂದರೆ ಪ್ರತಿಯೊಂದು ಶರೀರ ಅನ್ನುವ ರಥದಲ್ಲಿ ಆತ್ಮ ಪ್ರವೇಶವನ್ನು ಮಾಡುತ್ತದೆ. ಎಲ್ಲರ ಆತ್ಮ ಭ್ರುಕುಟಿಯ ಮಧ್ಯದಲ್ಲಿ ನಿವಾಸವನ್ನು ಮಾಡುತ್ತದೆ. ಈ ಶರೀರದಲ್ಲಿ ಆತ್ಮ ಭ್ರುಕುಟಿಯ ಮಧ್ಯದಲ್ಲಿ ನಿವಾಸವನ್ನು ಮಾಡುತ್ತದೆ. ಅಂದ ಮೇಲೆ ಪರಮಾತ್ಮ ತಂದೆ ಕೂಡ ಈ ಸೃಷ್ಟಿಗೆ ಬಂದಾಗ ಬ್ರಹ್ಮ ತಂದೆಯ ಭ್ರುಕುಟಿಯ ಮಧ್ಯದಲ್ಲೇ ಕುಳಿತುಕೊಳ್ಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಎಲ್ಲಾ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಸಹಜ ಆಗಿದೆ. ಪತಿತ ಪಾವನ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಎಲ್ಲಾ ಮಕ್ಕಳು ಒಂದೇ ಸಮಾನ ಆಗಿದ್ದೀರಾ. ತಂದೆಗೆ ಎಲ್ಲಾ ಮಕ್ಕಳು ಒಂದೇ ಸಮಾನ ಆಗಿದ್ದಾರೆ. ತಂದೆ ಎಲ್ಲಾ ಮಕ್ಕಳನ್ನು ಸಮಾನ ದೃಷ್ಟಿಯಿಂದ ನೋಡುತ್ತಾರೆ. ಆದರೆ ಈ ನಾಟಕದಲ್ಲಿ ಪ್ರತಿಯೊಬ್ಬರ ಪಾತ್ರ ಬೇರೆ ಬೇರೆ ಆಗಿದೆ. ಪರಮಾತ್ಮ ತಂದೆ ಯಾರ ಪಾತ್ರದಲ್ಲೂ ಎಂದೂ ಹಸ್ತಕ್ಷೇಪವನ್ನು ಮಾಡುವುದಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಈ ಶರೀರ ಅನ್ನುವ ವಸ್ತ್ರದ ಬಗ್ಗೆ ಇರುವ ಮಮತ್ವವನ್ನು ಸಮಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ಬದುಕಿರುವಾಗಲೇ ಸಾಯಬೇಕು. ಅಂದರೆ ಸ್ವಯಂನ ಎಲ್ಲಾ ಹಳೆಯ ಲೆಕ್ಕಾಚಾರವನ್ನು ಈಗ ಚುಕ್ತ ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಡಬ್ಬಲ್ ಕಿರೀಟಧಾರಿಗಳಾಗುವುದಕ್ಕೋಸ್ಕರ ಶಿಕ್ಷಣವನ್ನು ಚೆನ್ನಾಗಿ ಕಲಿಯುವಂತಹ ಪರಿಶ್ರಮವನ್ನು ಪಡಬೇಕು. ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಎಂತಹ ಗುರಿಯನ್ನು ಇಟ್ಟುಕೊಂಡಿದ್ದೀರೋ ಆ ಗುರಿಗೆ ತಕ್ಕಂತೆ ಪುರುಷಾರ್ಥವನ್ನು ಮಾಡಬೇಕು. ಎಂತಹ ಶುಭ ಮಾತನ್ನು ಮಾತನಾಡುತ್ತೀರೋ ಆ ಶುಭ ಮಾತಿಗೆ ತಕ್ಕಂತೆ ಪುರುಷಾರ್ಥವನ್ನು ಮಾಡಬೇಕು. ಇಂದಿನ ವರದಾನ ಆಗಿದೆ ಅಕಲ್ಯಾಣದ ಸಂಕಲ್ಪವನ್ನು ಸಮಾಪ್ತಿ ಮಾಡಿಕೊಂಡು ಅಪಕಾರಿಗಳ ಮೇಲೆ ಉಪಕಾರವನ್ನು ಮಾಡುವಂತಹ ಜ್ಞಾನಿ ಆತ್ಮರಾಗಿ.
ಯಾರಾದರೂ ಪ್ರತಿದಿನ ನಿಮಗೆ ನಿಂದನೆಯನ್ನು ಮಾಡಿದರೆ, ಯಾರಾದರೂ ಪ್ರತಿದಿನ ನಿಮ್ಮ ಅಕಲ್ಯಾಣವನ್ನು ಮಾಡಿದರೆ, ಯಾರಾದರೂ ಪ್ರತಿದಿನ ನಿಮಗೆ ಬೈದರೆ ಅವರ ಮಾತನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಅವರ ಬಗ್ಗೆ ತಿರಸ್ಕಾರದ ಭಾವನೆಯನ್ನು ಇಟ್ಟುಕೊಳ್ಳಬೇಡಿ. ಯಾರು ಬೈಯುತ್ತಿದ್ದಾರೋ, ಯಾರು ನಿಂದನೆಯನ್ನು ಮಾಡುತ್ತಿದ್ದಾರೋ, ಯಾರು ಅಕಲ್ಯಾಣವನ್ನು ಮಾಡುತ್ತಿದ್ದಾರೋ ಅಂತಹ ಆತ್ಮರ ಬಗ್ಗೆ ಕೂಡ ನಿಮ್ಮ ಮನಸ್ಸಿನಲ್ಲಿ ತಿರಸ್ಕಾರದ ಭಾವನೆ ಉತ್ಪನ್ನ ಆಗಬಾರದು. ಅಪಕಾರಿಗಳ ಮೇಲೆ ಉಪಕಾರವನ್ನು ಮಾಡುವಂತವರೇ ಜ್ಞಾನಿ ಆತ್ಮರಾಗಿದ್ದಾರೆ. ಅಪಕಾರಿಗಳ ಮೇಲೆ ಉಪಕಾರವನ್ನು ಮಾಡುವುದೇ ಜ್ಞಾನಿ ಆತ್ಮರ ಕರ್ತವ್ಯ ಆಗಿದೆ. ಹೇಗೆ ಮಕ್ಕಳಾದ ನೀವು 63 ಜನ್ಮದಿಂದ ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡಿದ್ದೀರಾ, 63 ಜನ್ಮದಿಂದ ನೀವು ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡಿದರೂ ಕೂಡ ಪರಮಾತ್ಮ ತಂದೆ ಪುನಃ ನಮ್ಮನ್ನು ಕಲ್ಯಾಣಕಾರಿ ದೃಷ್ಟಿಯಿಂದ ನೋಡಿದ್ದಾರೆ. ಅಂದ ಮೇಲೆ ತಂದೆಯನ್ನೇ ಅನುಕರಣೆ ಮಾಡಬೇಕು. ಜ್ಞಾನಿ ಆತ್ಮ ಅನ್ನುವ ಶಬ್ದದ ಅರ್ಥವೇ ಆಗಿದೆ ಸರ್ವರ ಬಗ್ಗೆ ಕಲ್ಯಾಣದ ಭಾವನೆಯನ್ನು ಇಟ್ಟುಕೊಳ್ಳುವುದು. ಅಕಲ್ಯಾಣದ ಭಾವನೆ ಸಂಕಲ್ಪ ಮಾತ್ರದಲ್ಲೂ ಕೂಡ ಇರಬಾರದು. ಸರ್ವರ ಕಲ್ಯಾಣವನ್ನು ಮಾಡುವಂತವರಾಗಬೇಕು. ಇಂದಿನ ಶ್ಲೋಗನ್ ಆಗಿದೆ, ಮನ್ಮನಾಭವ ಸ್ಥಿತಿಯಲ್ಲಿ ಸ್ಥಿತಾಗಿ ಆಗ ಅನ್ಯರ ಮನಸ್ಸಿನ ಭಾವನೆಯನ್ನು ಅರ್ಥ ಮಾಡಿಕೊಳ್ಳುತ್ತಾ ಹೋಗುತ್ತೀರಾ. ಅನ್ಯರ ಮನಸ್ಸಿನ ಭಾವನೆ ನಮಗೆ ಅರ್ಥ ಆಗಬೇಕು ಎಂದು ನೀವು ಬಯಸಿದರೆ ಮೊದಲು ಮನ್ಮನಾಭವ ಸ್ಥಿತಿಯಲ್ಲಿ ಸ್ಥಿತಾಗಿ, ಅಂದರೆ ಮನಪೂರ್ವಕವಾಗಿ ಒಬ್ಬ ತಂದೆಯನ್ನು ನೆನಪು ಮಾಡಿ, ಆಗ ಅನ್ಯರ ಮನಸ್ಸಿನ ಭಾವನೆ ಸಹಜವಾಗಿ ನಿಮಗೆ ಅರ್ಥ ಆಗುತ್ತದೆ. ಒಳ್ಳೆಯದು. Omshanti.